ಹಾಯ್, ಹಲೋ, ನಮಸ್ಕಾರ. ಇವತ್ತು ಭಾನುವಾರ. ಇವತ್ತು ನಾವು ಫಂಕ್ಷನ್ಗೆ ಹೋಗ್ತಾ ಇದ್ದೀವಿ. ಸ್ಯಾಟರ್ಡೇನೂ ನೈಟು ಫಂಕ್ಷನ್ಗೆ ಹೋಗಿದ್ದು, ಒಂದು ಮದುವೆ ರಿಸೆಪ್ಷನ್ಗೆ. ಇವತ್ತು ಬೆಳಗ್ಗೆ ಒಂದು ಗೃಹ ಪ್ರವೇಶ ಇತ್ತು. ಸೊ ಹಾಗಾಗಿ ಇಲ್ಲಿಗೆ ಹೊರಟಿದ್ದೀವಿ. ತುಂಬ ದೂರ ಏನಿಲ್ಲ, ನಮ್ಮ ಬೋಗಾದಿಯಿಂದ ಸ್ವಲ್ಪ ಹತ್ತಿರನೇ. ಅಂದರೆ ಇಲ್ಲಿಂದ SBI layout ಬರುತ್ತೆ. ಇಲ್ಲಿಂದ ಒಂದು 3 ಕಿಲೋಮೀಟ್ರ್, 4 ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ಅಲ್ಲಿಗೆ ಬಂದು ನಾವು ಮನೆ ಕಟ್ಟಬೇಕಾದ್ರೇ ತುಂಬ ಸಲ ಬಂದು ಹೋಗಿ ಮಾಡ್ತಿದ್ದು. ಆ ರೋಡಲ್ಲಿ ತುಂಬ ಸಲ ಓಡಾಡ್ತಿದ್ವಲ್ಲ, ಆವಾಗೆಲ್ಲ ಬಂದು ಹೋಗಿ ಮಾಡ್ತಿದ್ದೆ. ಲೈಕ್ ನಮಗೂ ಏನಾದ್ರು ಪ್ಲ್ಯಾನ್ ಇದ್ದರೆ ಇದ್ದಿದ್ರೆ ಆ ಥರದ್ದೆಲ್ಲ ನೋಡ್ಕೊಂಡಿದ್ರೆ ಬೆಟರ್ ಅಂತ ಯಾವಾಗಲೂ ಸುನಿ ತೋರಿಸ್ತಾನೆ ಇರ್ತಾರೆ, ಆ ಮನೆ ಈ ಮನೆ ಅಂತ. ಈ ಮನೆ ಕಟ್ಟಬೇಕಾದ್ರೂ ನೋಡಿದ್ದು. ಇವಾಗಲೂ ಒಳ್ಳೆ ಲುಕ್ ವೈಸ್ ತುಂಬಾ ಚೆನ್ನಾಗಿದೆ. ಮನೆ ಒಳಗೂ ಅಷ್ಟೇ ತುಂಬ ಚೆನ್ನಾಗಿ ಪ್ಲ್ಯಾನ್ಡಾಗಿ ಕಟ್ಟಿದ್ದಾರೆ. ನಮಗೂ ಖುಷಿ ಆಯಿತು. ಹೋದ ತಕ್ಷಣ ಲತಾ ಮೇಡಮ ಮತ್ತು ಸರು ಸಿಕ್ಕಿದ್ರು. ಸುನಿಗೆ ಒಳ್ಳೆ ಕಂಪ್ನಿ ಸರು, ಹಾಗಾಗಿ ಅವ್ರವ್ರು ಕೂತ್ಕೊಂಡು ಮಾತಾಡ್ತಿದ್ರು. ಸರಿ ಅಂದ್ಕೊಂಡು ಎಲ್ಲರೂ ಬರಲಿ ಅಂತ ವೆಯ್ಟ್ ಮಾಡ್ತಾಯಿದ್ದು. ಸ್ವಲ್ಪ ದಿನ ಹೊತ್ತಾದ್ಮೇಲೆ ಎಲ್ಲರೂ ಬಂದು ಜಾಯಿನ್ ಆದೋ. ಎಸ್, ನಾವು ಒಂದು ಸಲ ಹೋಗಿ ಒಳಗಡೆ ಎಲ್ಲ ಮನೆ ನೋಡ್ಕೊಂಬರೋಣ ಅಂತ ಹೇಳಿ ಇವಾಗ ಮನೆ ನೋಡ್ಕೊಂಬರೋದಕ್ಕೆ ಹೊರಟು. ಒಳಗಡೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಮತ್ತು ಲಕ್ಷ್ಮೀ ಪೂಜೆ ಎಲ್ಲ ಮಾಡಿದರು. ತುಂಬ ಚೆನ್ನಾಗಿ ಪೂಜೆಗಳೆಲ್ಲ ಮಾಡಿದರು. ಮನೆ ಡೆಕೋರೇಟು ಅಷ್ಟೇ ತುಂಬ ಚೆನ್ನಾಗಿತ್ತು. ಸಿವಿಲ್ ವರ್ಕ್ ನಡೀತಾ ಇರಬೇಕಾದ್ರೂ ಫಿನಿಶಿಂಗ್ ಆದಮೇಲೆ ನೋಡೋದಕ್ಕೂ ತುಂಬಾ ಲಾಟ್ ಆಫ್ ಡಿಫ್ರೆನ್ಸ್ ಇರುತ್ತೆ. ಎಸ್, ಇಲ್ಲೆಲ್ಲ ಬಂದು ನಾವು ನೋಡಿದ್ದು ಅವಾಗ ಇಷ್ಟು ಲುಕ್ಕು ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಇವಾಗಂತೂ ತುಂಬಾ ಚೆನ್ನಾಗಿದೆ. ಅನಿತಾ ಮೇಡಮ್ ಹೇಳ್ತಿದ್ರು ನಂಗೆ, ಬಟ್ ನಂಗೆ ಅರ್ಥ ಆಗ್ತಿರ್ಲಿಲ್ಲ, ಇಲ್ಲಿ ಸಿಟೌಟ್ ಬರುತ್ತೆ, ಇಲ್ಲಿ ಕೂತ್ಕೊಂಡಾಗ ಹಿಂಗೆ ಕಾಣಿಸುತ್ತೆ ಅಂತ ಎಲ್ಲ. ಇಲ್ಲಿ ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಮೂಡ್ ಬಂದಿದೆ. ಅಲ್ಲಿ ಶಾಮಿಯಾನ ಎಲ್ಲ ಹಾಕ್ಸಿ ಅಲ್ಲಿ ಊಟದ ವ್ಯವಸ್ಥೆ ಮಾಡಿದ್ದಾರೆ. ಎಸ್, ನಾವೆಲ್ಲ ಒಂದು ರೌಂಡ್ ನೋಡ್ಕೊಂಬಂದ. ಸ್ಟೇರ್ ಮಾತ್ರ ಹಂಗೆ ನೋಡ್ದೆ, ಮೇಲಕ್ಕೇನು ಹತ್ತಲಿಲ್ಲ. ನಾ ಹಿಮು ಇದ್ದ, ಸೊ ಹಂಗಾಗಿ ಅವನು ಎತ್ಕೊಂಡು ಹತ್ತೋದು ರಿಸ್ಕ್ ಅಂತ ಹೇಳಿ. ಅದಾದಮೇಲೆ ಊಟ ಮಾಡಿ ಮುಗಿಸ್ಕೊಂಡು, ರಶ್ ಇತ್ತು, ಹಂಗಾಗಿ ಫಸ್ಟ್ ಊಟ ಮುಗಿಸ್ಕೊಳ್ಳೋಣ ಅಂತ ಹೇಳಿ ಹಿಮು ನನ್ನ ಜೊತೆ ಕೂತಿದ್ದ. ಸುನಿ ಜೊತೆ ರೇಷನ್ ಕಳಿಸಿದ್ದು, ಅಲ್ಲವ್ರು ಕೂತಿದ್ದು. ಇದಾದಮೇಲೆ ನಾವೆಲ್ಲ ಒಂದು ವಿಡಿಯೋ ತೊಗೊಂಡು, ಸೌಮ್ಯ ಮೇಡಮ್ ಬೇಗ ಹೋಗ್ತೀನಿ ಅಂತ ಹೇಳಿದ್ರು. ಸೊ ಹಂಗಾಗಿ ಯಾರು ಹೊರಟರು. ನಾವೆಲ್ಲರೂ ಒಂದು ಗ್ರೂಪ್ ಫೋಟೋ ತೊಗೊಂಡು ನೆಕ್ಸ್ಟ್ ಅಲ್ಲಿಂದ ಅವ್ರಿಗೊಂದು ಒಳ್ಳೆ ವಿಶ್ ಮಾಡಿ, ಹಾಗೆ ಅವರು ನೂರು ಕಾಲ ಮನೇಲಿ ಖುಷಿ ಖುಷಿಯಾಗಿ ಬಾಳಲಿ, ಸುಖ ಸಮೃದ್ಧಿ ಎಲ್ಲ ಮನೆಯಲ್ಲಿ ತುಂಬಿರಲಿ ಅಂತ ಹೇಳ್ತಾ ನನ್ನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋದಲ್ಲಿ ಏನಾದರೂ ವ್ಯತ್ಯಾಸ ಆದರೆ ದಯವಿಟ್ಟು ತಿಳಿಸಿ. ನನ್ನ ಪ್ರಕಾರ ಏನು ಅಂತಂದರೆ, ಯಾರೂ ಫಸ್ಟೇ ಎಲ್ಲ ಗೊತ್ತಿರಲ್ಲ, ಮಾಡ್ತಾ ಮಾಡ್ತಾ ಯಾವುದೇ ಕೆಲಸದಲ್ಲಾದರೂ ಪರ್ಫೆಕ್ಷನ್ ಅನ್ನೋದು ಕಾಣುತ್ತೆ. ಸೊ ಹಾಗಾಗಿ ನಮಗೂ ಕೂಡ ಒಂದು ಫಾಲೋ ಮಾಡೋದ್ರ ಮೂಲಕ, ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ, ಲೈಕ್ ಕಮೆಂಟ್ ಕೊಡೋದ್ರ ಮೂಲಕ ದಯವಿಟ್ಟು ನಿಮ್ಮ ಸಲಹೆ.